ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘ ಮಂಡ್ಯ ಇವರ ಆಶ್ರಯದಲ್ಲಿ ದಿನಾಂಕ 28-1-2025 ಹಾಗೂ 29-1-2025ರಂದು 2 ದಿನಗಳ ಕಾಲ ಸರ್ ಎಂ. ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ "ಜಿಲ್ಲಾ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ"ಯು ಈ ದಿನ ಬುಧವಾರ ಮುಕ್ತಾಯಗೊಂಡಿತು. ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀರಂಗಪಟ್ಟಣದ ಬಿಜೆಪಿ ಮುಖಂಡರಾದ ಸಚ್ಚಿದಾನಂದ ವಿಜೇತರಾದವರಿಗೆ ಬಹುಮಾನ ಹಾಗೂ ಪಾರಿತೋಷಕ ನೀಡಿ ಮಾತನಾಡುತ್ತಾ ಎಲ್ಲರ ಫೋಟೋ ತೆಗೆಯುವ ನಿಮ್ಮ ಬದುಕು ಸುಂದರವಾಗಿರಲಿ ಎಂದು ಹೇಳಿದರು. ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾದ ಬಿ.ಸಿ. ಶಿವಾನಂದ ಮೂರ್ತಿರವರು ಎಲ್ಲರಿಗೂ ಶುಭ ಕೋರಿದರು. ಅಪರ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸಿ.ಇ. ತಿಮ್ಮಯ್ಯನವರು ಪಂದ್ಯದಲ್ಲಿ ವಿಜೇತರಾದವರಿಗೆ ಬಹುಮಾನ ನೀಡಿ ನಂತರ ಮಾತನಾಡುತ್ತಾ ಗೆದ್ದ ವಿಜೇತರಿಗೆ ಅಭಿನಂದನೆ ಸಲ್ಲಿಸುತ್ತಾ ಸೋತವರು ಸಹ ಮುಂದೆ ಬರಲು ಅವಕಾಶವಿರುತ್ತದೆ. ಆದ್ದರಿಂದ ವಿಜೇತರಾದವರು ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಬಹುದು ಎಂದು ಹೇಳಿದರು. ಕಾವೇರಿ ಕಲರ್ ಲ್ಯಾಬ್ ಮಾಲೀಕರಾದ ಸಂದೀಪ್ ಮಾತನಾಡುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ನಿಮ್ಮ ಕೆಲಸದ ಜೊತೆಗೆ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು. ದಿನನಿತ್ಯ ಜಂಜಾಟವಿರುವ ನಿಮ್ಮ ಬದುಕು ಈ ಒಂದು ಸ್ಪರ್ಧೆಗಳಲ್ಲಿ ಸ್ಪರ್ಧೆ ಮಾಡಿದಾಗ ಮಾತ್ರ ನಿಮ್ಮ ಜೀವನ ಉಲ್ಲಾಸದಿಂದಿರಬಹುದು. ಆದ್ದರಿಂದ ಪ್ರತಿಯೊಬ್ಬರು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಅಪರ ಪೊಲೀಸ್ ಅಧೀಕ್ಷಕರಾದ ಎಸ್.ಇ. ಗಂಗಾಧರಸ್ವಾಮಿ, ಜೆಡಿಎಸ್ ಯುವ ಮುಖಂಡ ಸುರೇಶ್, ನಗರಸಭೆ ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ಬಿಜೆಪಿ ಯುವ ಮುಖಂಡ ವಸಂತ್ ಆಲಹಳ್ಳಿ, ಹಿರಿಯ ಛಾಯಾಗ್ರಾಹಕ ಚಿತ್ರನಟ ಸತ್ಯ, ಬಾಲಚಂದ್ರ, ಸ್ನೇಕ್ ಚಂದ್ರು ಪಾರಿತೋಷಕ ಕೊಡುಗೆಯಾಗಿ ನೀಡಿದ ಚಂದ್ರು ಹಾಗೂ ಮಾಂಡವ್ಯ ವೃತ್ತಿಪರ ಛಾಯಾಚಿತ್ರಗ್ರಾಹಕರ ಸಂಘದ ಅಧ್ಯಕ್ಷರಾದ ವಿನೋದ್ ಎಸ್ ಗೌಡ, ಉಪಾಧ್ಯಕ್ಷ ಕಾರ್ತಿಕ್ ಗೌಡ, ಸಲಹೆಗಾರರಾದ ಸುರೇಶ್, ಸಬ್ನಳ್ಳಿ ರಾಜು, ಪ್ರಧಾನ ಕಾರ್ಯದರ್ಶಿ ರೂಬಿನ್ ಕೆ, ಖಜಾಂಚಿ ನಿರಂಜನ್, ಸಹ ಕಾರ್ಯದರ್ಶಿ ಅಂಕೇಗೌಡ, ಸಂಘಟನಾ ಕಾರ್ಯದರ್ಶಿ ಮಹೇಶ್ ಜಿಆರ್, ಕ್ರೀಡಾ ಕಾರ್ಯದರ್ಶಿ ಶಿವಶಂಕರ್, ಸಾಂಸ್ಕೃತಿಕ ಕಾರ್ಯದರ್ಶಿ ಮಹೇಶ್ ಎಚ್ಎಸ್, ನಿರ್ದೇಶಕರಾದ Dinesh Kumar, Jagadish HJ, Umesh B Muthuraj, Lakshman Patel, KP Kumar Holalu. ಮೊದಲನೆಯ ಬಹುಮಾನ ಮೈಸೂರು ಅಪ್ಪು ಕ್ರಿಕೆಟರ್ ತಂಡದವರಿಗೆ ಹಾಗೂ ಎರಡನೇ ಬಹುಮಾನ ಹಾಸನದ ತಂಡದವರಿಗೆ ಪಡೆದಿರುತ್ತಾರೆ. ಛಾಯಾಚಿತ್ರಗ್ರಾಹಕ ಕ್ರೀಡಾ ಅಭಿಮಾನಿಗಳು ಭಾಗವಹಿಸಿದ್ದರು.
ಅಂತ ಹೇಳ್ತಾ, ಈ ಒಂದು ಜಿಲ್ಲಾ ಮಟ್ಟದ ಟೆನ್ನಿಸ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಗೆದ್ದಂತ ಮೊದಲನೇ, ಎರಡನೇ ಬಹುಮಾನ ಮತ್ತೆ ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಇದು ನಮ್ಮ ವೃತ್ತಿಪರ ಛಾಯಾಗ್ರಾಹಕ ಬಂಧುಗಳಿಗೆ ಶುಭಾಶಯವನ್ನು ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರ ಬದುಕು ಸುಂದರವಾಗಿರ್ಲಿ, ನಿಮ್ಮೆಲ್ಲರ ಬದುಕಲ್ಲಿ ಯಶಸ್ವಿಯಾಗಿ ನೀವು ಮುನ್ನಡೆಯಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಛಾಯಾಗ್ರಾಹಕ ಸಂಘ ಇವತ್ತಿನ ದಿನ ಕ್ರಿಕೆಟ್ ಟೂರ್ನಮೆಂಟ್ ಹಮ್ಮಿಕೊಂಡಿದ್ರು. ಇದರಲ್ಲಿ ನಮ್ಮ ಮೈಸೂರು ತಂಡದವರು ತುಂಬ ಉತ್ತಮವಾದ ಆಟ ಪ್ರದರ್ಶನ ಮಾಡಿ ಮ್ಯಾಚ್ ಗೆದ್ದಿದ್ದಾರೆ. ತುಂಬ ಖುಷಿ ಆಯಿತು. ಆದರೆ ಅವ್ರ ಮೇಲೆ ಏನು ಕೋಪ ಅಂತ ಹೇಳಿದ್ರೆ, ನಾವು 5 ಓವರ್ ಮ್ಯಾಚು ಒಂದು 30 ಬಾಲ್ ಯಾವ ಥರ ಆಡ್ತಾರೆ, ಎಲ್ಲರೂ ಕೆಲಸ ಕೊಡ್ತಾರೆ ಅನ್ಕೊಂಡ್ರೆ ಈ JCB.
ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ದೂರ ದೂರದಿಂದ ಬಂದು ಇಲ್ಲಿ ಒಂದು ಉತ್ತಮವಾದ ಕ್ರೀಡೆ ನಡೀತಾ ಇದೆ. ಇಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಆಟಗಾರರಿಗೂ ಶುಭಾಶಯವನ್ನ ಕೋರ್ತಾ, ಈಗ ಸ್ವಲ್ಪ ದಿನಗಳ ಹಿಂದೆ ಶಟಲ್ ಟೂರ್ನಮೆಂಟ್ ಮಾಡಿದ್ರು ಇದೇ ಛಾಯಾಗ್ರಾಹಕರ ವತಿಯಿಂದ. ಅದೇ ರೀತಿ ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇದೆ. ಮುಂದೆ ಬೇರೆ ಬೇರೆ.
ಮನ್ನಣೆ ಕೊಟ್ಟು ಭಾಗವಹಿಸಿದ ಎಲ್ಲ ತಂಡಗಳಿಗೂ ಧನ್ಯವಾದ ಹೇಳ್ತಾ, ಗೆದ್ದಿರೋ ತಂಡಕ್ಕೆ, ಮೈಸೂರು ತಂಡಕ್ಕೆ ಅಭಿನಂದನೆ ಹಾಗೂ ರನ್ನರ್ ಅಪ್ ಹಾಸನ ತಂಡಕ್ಕೂ ಅಭಿನಂದಿಸ್ತಾ, ಕ್ರೀಡೆಯಲ್ಲಿ ದಿನನಿತ್ಯದ ಭಾಗವಾಗಲಿ ಅಂತ ಆಶಿಸ್ತಾ ಎರಡು ಮಾತು ಮುಗಿಸ್ತೇನೆ.
ದಯಮಾಡಿ ವಿನ್ನಿಂಗ್ ಟೀಮ್. ಓಕೆ, ಜೈ. ಹಾಗೆ ರನ್ನರ್ ಟೀಮ್ ಬನ್ನಿ, ರನ್ನರ್ ಟೀಮ್ ದಯಮಾಡಿ. ಬಹುಮಾನವನ್ನ ವಿತರಿಸಲಾಗ್ತದೆ. ತೇಜು ತೇಜಸ್ವಿನ ಮಂಡ್ಯ ಜಿಲ್ಲಾ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದ. ಮಂಡ್ಯ ಚಂದ್ರು, ಗಾಬರಿ ಚಂದ್ರು, ದಯಮಾಡಿ 15,000 ರೂಪಾಯಿಗಳನ್ನ ಕ್ಯಾಶ್ ಕ್ಯಾಪ್ಟನ್ ಮೇಲೆ ದಯಮಾಡಿ ಚಂದ್ರು. Okay, thank you. Sandeep ಅವರನ್ನ ಅಭಿನಂದಿಸುವಂತೆ ತಮ್ಮನ್ನ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ದಯಮಾಡಿ ಮೈಸೂರು ತಂಡದ ನಾಯಕರು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು ಸರ್. ವೇದಿಕೆ ಮೇಲೆ ದಯಮಾಡಿ. ಅವರಿಗೂ ನಾವು ಪ್ರೀತಿಯ ಸನ್ಮಾನವನ್ನ ನೀಡ್ತಾ ಇದ್ದೇವೆ, ದಯಮಾಡಿ ಸ್ವೀಕರಿಸಬೇಕು.
ಅಲ್ಲೇ ಅಲ್ಲೇ ಅಣ್ಣ, ಮೊಬೈಲ್ ಹಿಂದೆ ತಗೋಬೇಕು ಅಣ್ಣ. ಅಷ್ಟು ಮುಂದೆ ಹೋಗ್ಬೇಡಿ ಮೊಬೈಲ್ ಅವರು. ನೀವು ಪ್ರೆಸ್ಸರ್ ಆದ್ರೂ ಅಷ್ಟೇ ಹಿಂದೆ ಬರಬೇಕು, ಅಡ್ಡ ಬರಬೇಡಿ, ಅಡ್ಡ ಬಿಡಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅಪರ ಜಿಲ್ಲಾಧಿಕಾರಿ
ಶಿವಣ್ಣ.
ಮಂಡ್ಯ ಜಿಲ್ಲಾ ಛಾಯಾಗ್ರಾಹಕರ ವತಿಯಿಂದ ತುಂಬ ಹೃದಯ ಧನ್ಯವಾದವನ್ನು ಸಲ್ಲಿಸ್ತೇವೆ.
ಹಾಕಿ ಹಾಕಿ ಹಾಕಿ.
ಎಲ್ಲ ಪತ್ರಿಕೆಗಳಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಈ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.